ಚಿತ್ರದುರ್ಗ ನಗರದ ವಿಪಿ ಬಡಾವಣೆಯಲ್ಲಿರುವ ರಾಜ್ಯದ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್.ನಿಜಲಿಂಗಪ್ಪ ಅವರ ನಿವಾಸವನ್ನು ಕರ್ನಾಟಕ ಸರ್ಕಾರ ಖರೀದಿಸಿದ್ದು, ನಿಜಲಿಂಗಪ್ಪ ಸ್ಮಾರಕ ಟ್ರಸ್ಟಿ ಕೆಇಬಿ ಷಣ್ಮುಖಪ್ಪ ನಿವಾಸದ ಕೀಲಿಕೈಯನ್ನು ನಿನ್ನೆ ಜಿಲ್ಲಾಡಳಿತಕ್ಕೆ ಹಸ್ತಾಂತರಿಸಿದರು. ನಂತರ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಹಾಗೂ ಅಪರ ಜಿಲ್ಲಾಧಿಕಾರಿ ಬಿಟಿ ಕುಮಾರಸ್ವಾಮಿ ನಿಜಲಿಂಗಪ್ಪ ಅವರ ನಿವಾಸದ ಕಟ್ಟಡದ ಸುಸ್ಥಿತಿಯನ್ನು ಪರಿಶೀಲಿಸಿದರು.
ಒಂದು ಬೈಟ್ ತಗೋತೀನಿ, ಮಾರ್ನಿಂಗ್ ಹೋಗೋಣ ಕೇಳಿ. ಹ್ಞೂ.
ಸುದ್ದಿಗಾರರೊಂದಿಗೆ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್, ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್.ನಿಜಲಿಂಗಪ್ಪ ಅವರು ವಾಸವಿದ್ದ ಮನೆಯನ್ನು ಸರ್ಕಾರ ಖರೀದಿ ಮಾಡಿ ಸಂರಕ್ಷಿಸಿ ಸ್ಮಾರಕ ಮಾಡಬೇಕು ಎಂಬ ಬೇಡಿಕೆ ಹಿನ್ನೆಲೆ ಸರ್ಕಾರದ ನಿರ್ದೇಶನದಂತೆ ಮನೆ ಖರೀದಿಸಿದ್ದು, ಪುನರುಜ್ಜೀವನ ಮಾಡುವ ಉದ್ದೇಶದಿಂದ ಅವರ ಮನೆಗೆ ಭೇಟಿ ನೀಡಿ ಪರಿಶೀಲಿಸಲಾಗಿದೆ ಎಂದರು.
ಕೆಲವು ಉಡುಗೊರೆಗಳಿರ್ಬೋದು ಮತ್ತು ಅವರು ಉಪಯೋಗಿಸ್ತಾ ಇದ್ದಂಥ ವಸ್ತುಗಳಿರ್ಬೋದು, ಅವುಗಳನ್ನೆಲ್ಲವೂ ಕೂಡ ಯಥಾವತ್ತಾಗಿ ನಾವು ಆರ್ಕಿಯಾಲಜಿಯವರ ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸಹಾಯದೊಂದಿಗೆ ಸಂರಕ್ಷಣೆ ಮಾಡಿ ಅವನ್ನೆಲ್ಲವೂ ಕೂಡ ಸಾರ್ವಜನಿಕ ಪ್ರದರ್ಶನಕ್ಕೆ ಇಡಬೇಕು ಅನ್ನೋದು ಇಟ್ಟರೆ ಬಹುಶಃ ಈ ಭಾಗದ ಜನರಿಗೆ ಇದರ ಮಹತ್ವ ಏನು ಅಂತ ಗೊತ್ತಾಗುತ್ತೆ.
ಕೆಬಿ ಷಣ್ಮುಖಪ್ಪ ಎರಡು ಸಾವಿರದ ಒಂಬತ್ತರಲ್ಲಿ ಬಿಎಸ್ ಯಡಿಯೂರಪ್ಪ ಅವರ ಆದೇಶದಂತೆ ಸರ್ಕಾರದಿಂದ ನಿವಾಸವನ್ನು ವಸ್ತು ಸಂಗ್ರಹಾಲಯವನ್ನಾಗಿ ಪರಿವರ್ತಿಸಲಾಗಿತ್ತು. ಮತ್ತೊಮ್ಮೆ ಇದೀಗ ಆ ನಿವಾಸ ಅದೇ ರೀತಿ ಸುಂದರ ವಸ್ತು ಸಂಗ್ರಹಾಲಯ ಆಗಬೇಕು ಎಂದು ತಿಳಿಸಿದರು.
ಇವಾಗ ಉದ್ಘಾಟನೆ ಮಾಡೋ ಸಮಯದಲ್ಲಿ ಏನೇನು ಮಾಡಿದ್ವಿ ಎಂಬುದೆಲ್ಲ ವಿಡಿಯೋ ಮಾಡಿಸಿದ್ವಿ, ಅದು ಭಾಳ ಚೆನ್ನಾಗಿದೆ. ಅದೇ ನಮೂನೆ ಕೂಡ ಇದನ್ನು ಆಗಬೇಕು, ಹೊಸ ಆಗಬೇಕು, ನಿಜಲಿಂಗಪ್ಪನವ್ರ ಹೆಸರು ಉಳಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ.